ವಿನೋದಂದು ಕಾಲೇಜಿಗೆ ಹೋದಾಗ ಹಚ್ಚ ಹಸಿರು ವಾತಾವರಣ ನೋಡಿ ಅವನ ಮನಸ್ಸು ಒಮ್ಮೆ ಹಾರಿ ಆಕಾಶ ಕಂಡು ಬಂದಂತಾಯಿತು. ಮಿತ್ರರೆಲ್ಲ ಅವನಿಗೆ ತಮಾಷೆ ಮಾಡ್ತಾಯಿದ್ರು. ಕಾಲೇಜ್ನಲ್ಲಿ ಆಗಿನ್ನೂ ಲೆಸನ್ ಪ್ರಾರಂಭವಾಗಿರಲಿಲ್ಲ. ಲೆಕ್ಚರರೆಲ್ಲ ರಜೆ ಹೋಗಿರೋದ್ರಿಂದ ಕಾಲೇಜಿಗೆ ಬಂದಿರಲಿಲ್ಲ. ಕಾಲೇಜ್ ಅಂದೇ ಪ್ರಾರಂಭವಾಗಿತ್ತು. ಅಡ್ಮಿಷನ್ ಮಾಡ್ಕೋತಾ ಇದ್ರು. ಹದಿಹರೆಯದ ಹುಡುಗಿಯರು ಮಾಡರ್ನ್ ಡ್ರೆಸ್ನಲ್ಲಿ ಕಾಲೇಜಿಗೆ ಬಂದು ಅಡ್ಮಿಷನ್ ಮಾಡಿಸ್ತಾ ಇರುವುದು ವಿನೋದನಿಗೆ ಸ್ಪಷ್ಟವಾಗಿ ಕಾಣಿಸಿತು. ಅವನ ಕಣ್ಣುಗಳು ಹುಡುಗಿಯರ ಮೇಲೆ ಬಿದ್ದಿತು. ಮಾತು ಮೌನವಾಗಿತ್ತು. ಆ ಕಣ್ಣುಗಳೇ ಮಾತನಾಡುತ್ತಿದ್ದವು. ಅದಕ್ಕೆಷ್ಟು ಅಗಾಧ ಶಕ್ತಿ! ಪ್ರೀತಿಯ ಬಲೆಯನ್ನು ಹೆಣೆಯಲು ಅದು ಮುಂಚೂಣಿಯಲ್ಲಿದ್ದಂತೆ ಕಾಣಿಸಿತು. ಅಲ್ಲಿ ಬಂದ 50-60 ಹುಡುಗಿಯರಲ್ಲಿ ಲಕ್ಷಣವಾದ ಹುಡುಗಿಯನ್ನೇ ಆ ಕಣ್ಣುಗಳು ಆಯ್ಕೆ ಮಾಡಿದ್ದವು. ನಾಲ್ಕು ಕಣ್ಣು ಬೆರೆತಂತೆ ವಿನೋದನಿಗೆ ಅನಿಸಿತು. ಆದರೆ ಅವಳ ಹೆಸರು ವಿಳಾಸ ಕೇಳಿ ಅವಳ ಜೊತೆಗೆ ಮಾತನಾಡಬೇಕೆಂಬ ಹಂಬಲ ಅವನಿಗೆ ತೀವ್ರವಾಗಿತ್ತು. ಆ ಹುಡುಗಿಯ ಕಣ್ಣುಗಳು ಮಿನುಗು ತಾರೆಯಂತೆ ಹೊಳಿತಾ ಇದ್ದವು. ತುಟಿಗಳಲ್ಲಿ ಜೇನು ಸುರಿಯುತ್ತಲಿತ್ತು. ಅವಳ ಎತ್ತರ, ಗಾಂಭೀರ್ಯ, ಮೈಮಾಟ ಎಲ್ಲವೂ ಹೇಳಿ ಮಾಡಿಸಿದಂತಿತ್ತು. ಅವಳು ನಕ್ಕಾಗ ಹಲ್ಲುಗಳು ದಾಳಿಂಬೆ ಹಣ್ಣಂತೆ ಪಳಪಳ ಹೊಳಿತಾ ಇದ್ದವು. ಅವಳು ನಡೀತಾ ಇರುವಂತೆ ಹೆಜ್ಜೆಗಳೇ ನೃತ್ಯವಾಡಿದಂತೆ ಕಾಣಿಸ್ತಾ ಇತ್ತು. ಆ ಕೋಮಲೆಯ ಹೃದಯದಲ್ಲಿ ತಾನು ಭದ್ರವಾಗಿ ಉಳಿಯಬೇಕೆಂದು ವಿನೋದ ಚಡಪಡಿಸಿದನು. ಆದರೆ ಅವಳು ಯಾರು ಅನ್ನೋದೇ ಅವನಿಗೆ ಗೊತ್ತಿಲ್ಲ. ಅವಳನ್ನು ಪರಿಚಯಿಸಿಕೊಂಡ ಮೇಲೆ ಮಾತನಾಡಬೇಕೆಂದು ಅವನ ಹೃದಯ ವಿಲಿವಿಲಿ ಒದ್ದಾಡ್ತಾ ಇತ್ತು. ಅವನ ಮನಸ್ಸು, ದೃಷ್ಟಿ ಎಲ್ಲವೂ ಅವಳ ಮೇಲೆ ಕೇಂದ್ರೀಕೃತವಾಗಿತ್ತು. ವಿನೋದನ ಸ್ನೇಹಿತರು ಅವನಿಗೆ ತಮಾಷೆ ಮಾಡುತ್ತಾ ಅವನನ್ನು ದಿಟ್ಟಿಸುತ್ತಾ ಕೇಳಿದ್ರು, ವಿನೋದ್ ಸಾಕು ಬಿಡಪ್ಪ, ಅವಳಿಗೆ ದೃಷ್ಟಿಯಾದಿತು. ಚೆನ್ನಾಗಿ ಓದಿ ಒಳ್ಳೆಯ ಕೆಲಸ ಹಿಡಿಯಲು ಈ ದೃಷ್ಟಿ ಯಾಕಪ್ಪ? ಸುಮ್ಮನೆ ವೇಳೆ ಕಳಿಬೇಡ. ಅಂತಹ ಸುರದ್ರೂಪಿ ಹೆಣ್ಣು ನಿನ್ನ ಕೈಗೆ ಸಿಕ್ಕಿದೆ. ಅವಳು ಅಪ್ಸರೆ, ಅಪ್ಸರೆಯಾಗಿದ್ದಾಳೆ. ಅಲ್ಲಪ್ಪ, ಆಕಾಶದಲ್ಲಿ ನಕ್ಷತ್ರಗಳು ಹೊಳಿತವೆ, ಅದೇ ನನಗೆ ಬೇಕು ಅಂದರೆ ಸಿಕ್ಬಿಡುತ್ತಾ? ಗಾಳಿ ಗುದ್ದಿ ಮೈ ನೋಯಿಸಿಕೊಂಡಂತೆ ನಿನ್ನ ವ್ಯಾಪಾರ. ರಾಕೇಶ್, ಅವಳೇನು ಆಕಾಶದಿಂದ ಉದುರಿದ್ದಾಳ? ಅವಳು ಅಪ್ಸರೆ ಆದ್ರೇನು, ಮೇನಕೆ ರಂಬೆಯಾದ್ರೇನು, ನನಗೇನಾಗಬೇಕಾಗಿದೆ? ಆದರೆ ನಾನು ಮನಸ್ಸು ಮಾಡಿದ್ದವರನ್ನು ಎಂದೂ ಬಿಡೋನಲ್ಲ. ಅದೇ ನನ್ನ ಫಿಲಾಸಫಿ. ಸುಮ್ಮನೆ ನನಗೆ ಬುದ್ಧಿ ಹೇಳಲು ಬರಬೇಡ. ಯಾಕೋ ಬಾಯಾರಿದೆ, ಅರ್ಧರ್ಧ ಟೀ ಕುಡಿಯೋಣ ಬನ್ನಿ. ಗುರು, ಟೀ ಕುಡಿಯೋದು ಬೇಡ ಕಣೋ, ಅವಳು ನಿನ್ನನ್ನು ದುರುಗುಟ್ಟಿಕೊಂಡು ನೋಡ್ತಾ ಇದ್ದಾಳೆ. ಇದೇನೋ ಬೇರೆ ವಿಷಯನೇ ಇದೆ. ನೀನು ಇಲ್ಲೇ ಕಾದರೆ ಅವಳು ಇಲ್ಲಿಗೆ ಬರಬಹುದು. ಗುಡ್, ವೆರಿ ಗುಡ್ ಸಂಜಯ್, ಇದ್ರೆ ನಿನ್ನಂತಹ ಸ್ನೇಹಿತ ಇರಬೇಕು. ಈ ತರಹ ಪ್ರೋತ್ಸಾಹ ಮಾಡೋರು ಬೇಕು. ನೀನು ಹೇಳಿದ ಹಾಗೆ ಅವಳು ಇಲ್ಲಿಗೆ ಬರುವ ಲಕ್ಷಣ ಕಾಣುತ್ತೆ. ಬಂದರೆ ಏನೋ ನನ್ನ ಪುಣ್ಯ, ನಿಧಾನವಾಗಿ ಸ್ನೇಹಿತರ ಮುಂದೆ ಹೇಳಿದನು.
ಎಲ್ಲ ಹುಡುಗಿಯರು ಕಾಲೇಜ್ ಆಫೀಸ್ನಲ್ಲಿ ಅಡ್ಮಿಷನ್ ಮಾಡಿಸುತ್ತಾ ಕ್ಯೂನಲ್ಲಿ ನಿಂತಿದ್ದರು. ಬೇರೆ ಯಾವುದೋ ವಿಷಯ ಚರ್ಚೆ ಮಾಡುತ್ತಾ ಹುಡುಗಿಯರು ನಕ್ಕು ನಲಿತಾ ಇರುವುದು ಎದುರಿಗೆ ನಿಂತಿರುವ ಪಡ್ಡೆ ಹುಡುಗರಿಗೆ ಆಕರ್ಷಕವಾಗಿತ್ತು. ವಿನೋದ್ನನ್ನು ನೋಡ್ತಾ ಇದ್ದ ಆ ಹುಡುಗಿಗೆ ಅಡ್ಮಿಷನ್ ಫಾರಂ ಸಿಕ್ಕಿತು. ಅದನ್ನು ತುಂಬಲು ಅವಳಿಗೆ ಯಾಕೋ ದ್ವಂದ್ವವಾಗಿತ್ತು. ಅಲ್ಲಿ ನಿಂತ ಅವಳ ಸ್ನೇಹಿತೆಯರು ಅಡ್ಮಿಷನ್ ಮಾಡಿಸಲು ಕ್ಯೂನಲ್ಲಿ ನಿಂತಿರೋದ್ರಿಂದ ಫಾರಂ ಸರಿಯಾಗಿ ತುಂಬಲು ಯಾರಿಗೆ ಕೇಳಬೇಕು ಎಂದು ಯೋಚಿಸಿ ಎರಡು ಹೆಜ್ಜೆ ಮುಂದಿಟ್ಟು ಮುಗುಳ್ನಗುತ್ತಲೇ ಸುತ್ತ ಕಣ್ಣಾಡಿಸಿದಳು. ಹುಡುಗರು ಎದುರಿಗೆ ನಿಂತಿರುವುದು ಅವಳಿಗೆ ಸ್ಪಷ್ಟವಾಗಿ ಕಾಣಿಸಿತು. ನಿಧಾನವಾಗಿ ಹೆಜ್ಜೆ ಇಡುತ್ತಾ ಅವರ ಹತ್ರ ಬಂದು ನಿಂತಳು. ಅವರನ್ನು ನೋಡುತ್ತಾ ನಗುತ್ತಲೇ ಇದ್ದಳು. ಅದನ್ನು ನೋಡಿ ವಿನೋದನ ಹೃದಯ ಡವಡವ ಎಂದು ಬಡಿದುಕೊಳ್ತಾ ಇತ್ತು. ಅವಳ ವೈಯಾರ, ಅವಳ ನಗೆ ಎಲ್ಲವೂ ಅವನನ್ನು ಮೋಡಿ ಮಾಡಿತು. ಅವಳು ನಗುತ್ತಲೇ ವಿನೋದನ ಕಡೆಗೆ ಬೆರಳು ಮಾಡಿ ಹೇಳಿದಳು, ರೀ ಮಿಸ್ಟರ್, ದಯಮಾಡಿ ಅಡ್ಮಿಷನ್ ಫಾರಂ ತುಂಬಿಕೊಡ್ತೀರಾ? ಪರವಾಗಿಲ್ಲ ಮಿಸ್, ಈ ಬಂಡೆಯ ಮೇಲೆ ಕುಳಿತುಕೊಂಡು ನಿಧಾನವಾಗಿ ನಿಮ್ಮ ಬಯೋಡೇಟಾ ಹೇಳಿ. ಹೆಸರು ವೈಶಾಲಿ, ತಂದೆಯ ಹೆಸರು ಪರಮೇಶ್ವರ, ವಿಳಾಸ 2ನೇ ಅಡ್ಡರಸ್ತೆ, ಚಾಮರಾಜನಗರ, ಮೈಸೂರು. ಪ್ರವೇಶ BA ವಿಭಾಗ, PU ಅಲ್ಲಿ 80% ಅಂಕ. ಇಷ್ಟು ನನ್ನ ಬಯೋಡೇಟಾ. ಫಾರಂನಲ್ಲಿ ಅದೇನೇನು ತುಂಬಲು ಹೇಳಿದ್ದಾರೆ, ಅದೆಲ್ಲ ನೀವೇ ಭರ್ತಿ ಮಾಡಿ ಎಂದು ಮುಗುಳ್ನಗುತ್ತಲೇ ವೈಶಾಲಿ ಹೇಳಿದಳು. ಅವಳು ಬಂದು ತನ್ನ ಪರಿಚಯ ತಾನೇ ಮಾಡಿಕೊಂಡಂತೆ ಪಟ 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 ಅಂತ ಅರಳು ಹುರಿದಂತೆ ಹೇಳಿ ಮೌನವಾಗಿ ಬಿಟ್ಲು. ಅದನ್ನು ನೋಡಿ ವಿನೋದ ಮುಗಿಲು ಮುಟ್ಟಿ ಬಂದಂತೆ ಒಂದು ಬಾರಿ ಗಟ್ಟಿಯಾಗಿ ಕಣ್ಮುಚ್ಚಿ ವೈಶಾಲಿ ಅಡ್ಮಿಷನ್ ಫಾರಂ ತುಂಬಲು ಪ್ರಾರಂಭಿಸಿದ. ಅದನ್ನು ನೋಡಿ ಸಂಜಯ್, ರಾಕೇಶ್, ಅವಿನಾಶ್, ಆಕಾಶ್, ಪವನ್ ಗಾಬರಿಯಿಂದ ಅವನನ್ನೇ ನೋಡುತ್ತಾ ಕುಳಿತಿದ್ದರು. ವೈಶಾಲಿ ಅವನ ಮಿತ್ರರನ್ನು ನೋಡಿ ಮುಗುಳು ನಗೆ ಸೂಸಿದಳು. ಆ ನಗೆ ಮಲ್ಲಿಗೆ ಸುವಾಸನೆ ಬೀರಿದಂತಿತ್ತು. ಅವಳ ನಗೆ, ನಡೆ, ಮೈಮಾಟ ಎಲ್ಲವೂ ಬಾಯಲ್ಲಿ ನೀರು ಬರುವ ಹಾಗಿತ್ತು. ಅವಳು ಕಲಿಯುಗದ ಅಪ್ಸರೆ ಎಂದರೂ ತಪ್ಪಿಲ್ಲ. ಅವಳಲ್ಲಿ ಅಂತಹ ಅಗಾಧವಾದ ಆಕರ್ಷಣೆಯಿತ್ತು. ಅಷ್ಟೇ ಅವಳು ನಯವಿನಯದಿಂದ ಮುಗ್ಧವಾಗಿದ್ಲು. ಅವಳನ್ನು ಎಷ್ಟು ವರ್ಣಿಸಿದರೂ ಕಡಿಮೆಯೇ. ವಿನೋದ್ ಅವಳ ಅಡ್ಮಿಷನ್ ಫಾರಂ ಬೇಗನೆ ತುಂಬಿ ಅವಳ ಎಲ್ಲ ಪ್ರಮಾಣ ಪತ್ರಗಳ ಜೆರಾಕ್ಸ್ ಪ್ರತಿ ಲಗತ್ತಿಸಿ ದುಡು ದುಡು ಕಾಲೇಜ್ ಆಫೀಸ್ನೊಳಗೆ ಹೋಗಿಬಿಟ್ಟನು. ಅದನ್ನು ನೋಡಿ ವೈಶಾಲಿ ಆಶ್ಚರ್ಯಚಕಿತಳಾದಳು. ಫಾರಂ ತುಂಬಿಕೊಡಿ ಎಂದರೆ ಈ ಮನುಷ್ಯ ಎಲ್ಲ ರೆಡಿ ಮಾಡಿಕೊಂಡು ತೆಗೆದುಕೊಂಡು ಹೋಗಿಬಿಟ್ನಲ್ಲ. ಚೇಚೆ, ಇವತ್ತು ನನಗೆ ಅಡ್ಮಿಷನ್ ಸಿಗೋಲ್ಲ, ವೇಳೆ ಮೀರಿ ಕ್ಯೂ ಕರಗಲಿಲ್ಲ, ಈ ಮನುಷ್ಯ ತಮಾಷೆ ಮಾಡ್ತಾನೆಂದು ಮನದಲ್ಲಿ ಕ್ಷಣ ಯೋಚಿಸಿದಳು. ಪಿಳಿಪಿಳಿ ಕಣ್ಣು ಬಿಟ್ಟಳು. ಹೋದವನು ವಾಪಸ್ ಬರಲೇ ಇಲ್ಲ. ಅವನ ಮಿತ್ರರ ಜೊತೆ ಮಾತನಾಡಬೇಕು ಅನ್ನೋವಷ್ಟರಲ್ಲಿ ವಿನೋದ ಕಾಲೇಜ್ ಆಫೀಸ್ನೊಳಗಿನಿಂದ ಹೊರಗೆ ನಿಧಾನವಾಗಿ ಬಂದು ಅಡ್ಮಿಷನ್ ರಶೀದಿ ಅವಳ ಕೈಯಲ್ಲಿಟ್ಟು ಹೇಳಿದ, ವೈಶಾಲಿ, BA ಭಾಗ 1ಕ್ಕೆ ನಿಮ್ಮ ಅಡ್ಮಿಷನ್ ಮಾಡಿಸಿದ್ದೇನೆ. ನೀವೇನು ಯೋಚನೆ ಮಾಡಬೇಡಿ. ನಮ್ಮ ಜೊತೆಗೆ ಅರ್ಧ ಕಪ್ ಟೀ ತಗೋತೀರಾ? Thanks, ತುಂಬ ಉಪಕಾರವಾಯಿತು. ಅಂದಹಾಗೆ ನಿಮ್ಮ ಹೆಸರು ಹೇಳಲೇ ಇಲ್ಲ. ಆಮೇಲೆ ಅಡ್ಮಿಷನ್ ಹಣ ನನ್ನಿಂದ ನೀವು ತೆಗೆದುಕೊಳ್ಳಲಿಲ್ಲ. ವೈಶಾಲಿ, ಅಂತಹ ಸಣ್ಣ ವಿಷಯದ ಬಗ್ಗೆ ಚಿಂತಿಸಬೇಡಿ. ಅದೇನೋ 500 ಇರಬಹುದು, ಅದೆಷ್ಟೋ ಖರ್ಚು ಮಾಡ್ತೇವೆ. ಪ್ರಾಮಾಣಿಕವಾಗಿ ಓದೋರಿಗೆ ಕೊಟ್ಟರೆ ತಪ್ಪಿಲ್ಲ. ನನ್ನ ಹೆಸರು ವಿನೋದ. ಇವರೆಲ್ಲ ನನ್ನ ಮಿತ್ರರು ಸಂಜಯ್, ರಾಕೇಶ್, ಅವಿನಾಶ್, ಆಕಾಶ್, ಪವನ್. ತುಂಬ ಒಳ್ಳೆಯ ಸ್ನೇಹಿತರು. ಜೀವಕ್ಕೆ ಜೀವ ಕೊಟ್ಟು ಬಿಡ್ತಾರೆ. ಕಾಲೇಜ್ ಕ್ಯಾಂಪಸ್ನಲ್ಲಿ ಅರ್ಧರ್ಧ ಟೀ ಕುಡಿಯೋಣ ಬನ್ನಿ. ವಿನೋದ್, ನಿಮ್ಮ ಮೃದು ಮಾತಿನಿಂದ ನನಗೆ ನಿಜಕ್ಕೂ ಟೀ ಕುಡಿದಂತೆ ಹೆಚ್ಚಾಗ್ಬಿಟ್ಟಿದೆ. ಪ್ಲೀಸ್ ಇನ್ನೊಂದ್ಸಲ ಕುಡಿಯೋಣ. ಅಡ್ಮಿಷನ್ ಹಣ ನೀವು ಕೊಡೋದು ಬೇಡ, ತಗೊಳ್ಳಿ 500 ರೂಪಾಯಿ. ವೈಶಾಲಿ, ಸ್ನೇಹ ಈಗ ಪ್ರಾರಂಭವಾಗಿದೆ. ಮಂಗಳ ಹಾಡಬೇಕೆಂದು ಮಾಡಿರುವೆಯಾ? 500 ರೂಪಾಯಿ ನಿನ್ನ ಹತ್ರ ಇರಲಿ, ಸುಮ್ಮನೆ ಮಾತಾಡಬೇಡ, ಬಾರಮ್ಮ ಟೀ ಕುಡಿಯೋಣ ಎಂದು ತನ್ನ ಸ್ನೇಹಿತರ ಜೊತೆಗೆ ವೈಶಾಲಿಯನ್ನು ಕರೆದುಕೊಂಡು ಕಾಲೇಜ್ ಕ್ಯಾಂಪಸ್ ಕ್ಯಾಂಟೀನ್ಗೆ ಹರಟೆ ಹೊಡೆಯುತ್ತಾ ನಗುತ್ತಾ ಬಂದು ಕುಳಿತರು. ಎಲ್ಲರೂ ಇವರನ್ನು ನೋಡ್ತಾ ಇದ್ರು. ಅಂದು ವೈಶಾಲಿಗೆ ಖುಷಿ ಎನಿಸಿತು. ತನ್ನ ಅಂದ ಚೆಂದಕ್ಕೆ ಬೆರಗಾಗಿ ಗಂಡುಗಳು ಬಾಯಲ್ಲಿ ನೀರು ಸುರಿಸ್ತಾ ಇದ್ದಾರೆಂದು ಒಳಗೊಳಗೆ ಮುಗುಳ್ನಗುತ್ತಿದ್ದಳು. ವಿನೋದ್ನನ್ನು ಕಣ್ಣಿಂದ ಕುಡಿಯುತ್ತಲೇ ಇದ್ದಳು. ಇಬ್ಬರ ಕಣ್ಣುಗಳು ಪರಸ್ಪರ ಮಾತನಾಡ್ತಾ ಇದ್ದವು, ದೃಷ್ಟಿಗಳು ಬೆರೆತಿದ್ದವು. ಅಷ್ಟರಲ್ಲಿ ಬೇರರ್ ಟೀ ತಂದಿಟ್ಟನು. ಎಲ್ಲರೂ ಹರಟೆ ಹೊಡೆಯುತ್ತಾ ಟೀ ಕುಡಿತಾ ಇರುವುದು ಎಲ್ಲರ ಮನಸ್ಸಿಗೆ ಉಲ್ಲಾಸ ಮೂಡಿಸಿತ್ತು. ವೈಶಾಲಿ ವಿನೋದ್ನನ್ನು ನೋಡುತ್ತಾ ಹೇಳಿದಳು, ಮಿಸ್ಟರ್ ವಿನೋದ್, ನಿಮ್ಮ ಸ್ನೇಹದಿಂದ ನನಗೆ ತೃಪ್ತಿಯಾಗಿದೆ. ಈ ಸ್ನೇಹ ಯಾವತ್ತಿಗೂ ಹೀಗೇ ಇರಲಿ. ಫೀ ಕೂಡ ನೀವೇ ತುಂಬಿ ನನಗೆ ಭಾರ ಮಾಡಿದ್ದೀರಪ್ಪ. ವೈಶಾಲಿ, ಸ್ನೇಹ ಅಂದ ಮೇಲೆ ಅವೆಲ್ಲ ಲೆಕ್ಕ ಹಾಕಬಾರ್ದು. ಪೆದ್ದು ಹುಡುಗಿ, ನಿನಗೇನಾದರೂ ಖರ್ಚಿಗೆ ದುಡ್ಡು ಬೇಕಾದರೆ ಅವಾಗವಾಗ ಕೇಳು, ಸಂಕೋಚ ಮಾಡ್ಕೋಬೇಡ. ನಾವೆಲ್ಲ ಸ್ನೇಹಿತರು, BA ಭಾಗ 1ರಲ್ಲಿ ಓದ್ತಾ ಇದ್ದೇವೆ. ನೀನು ನಮ್ಮ ಕ್ಲಾಸ್ಮೇಟ್ ಕಡೆ. ವಿನೋದ್, ನನಗೆ ತುಂಬ ಸಂತೋಷವಾಗಿದೆ. ನನ್ನ ಅಡ್ಮಿಷನ್ ಚಿಟಕಿ ಹೊಡೆಯುವುದರ ಒಳಗೆ ಆಗೋಯಿತು. ತುಂಬ ಧನ್ಯವಾದಗಳು ವಿನೋದ್. ಈ ಕಾಲೇಜಿನಲ್ಲಿ ನಿಮ್ಮದು ಚೆನ್ನಾಗಿ ವರ್ಚಸ್ಸಿದೆ. ನಾನು ತುಂಬ ಹೆಮ್ಮೆ ಪಡುವೆ. ನಿಮಗೆ ದೇವರು ಒಳ್ಳೇದು ಮಾಡಲಿ. ವೈಶಾಲಿ, ಅಷ್ಟೊಂದು ನನ್ನ ಅಟ್ಟಕ್ಕೇರಿಸಬೇಡ. ನಾನು ಸಾಮಾನ್ಯ ವಿದ್ಯಾರ್ಥಿ, ಏನೋ ಸಮಾಜ ಸೇವೆ ಅದು ಇದು ಅಂತ ಓಡಾಡುವೆ ಅಷ್ಟೇ. ನಾಳೆಯಿಂದ ಕಾಲೇಜ್ ಪ್ರಾರಂಭ, ಬರುವುದನ್ನು ತಪ್ಪಿಸಬೇಡ. ಕಾಲೇಜಿಗೆ ಬರುವುದಕ್ಕೆ ಓದೋಕೆ ತಪ್ಪಿಸಿದ್ರೆ ಹೇಗೆ ನಡೆಯುತ್ತೆ? ನಿಮ್ಮ ಸಹನಾ ಮಾತು, ನಡೆ ನುಡಿ ನನಗೆ ತುಂಬ ಹಿಡಿಸಿಬಿಟ್ಟಿದೆ. ಒಂದ್ಸಲ ನಿಮ್ಮೆಲ್ಲ ಮಿತ್ರರನ್ನು ಕರೆದುಕೊಂಡು ನಮ್ಮನೆಗೆ ಬನ್ನಿ. ವಿನೋದ್, ನಾನಿನ್ನೂ ಹೊರಡುವೆ ಎಂದು ಕೈಯಿಂದ ಬಾಯ್ ಬಾಯ್ ಮಾಡಿದಳು. ಅದನ್ನು ವಿನೋದ್ ನೋಡುತ್ತಲೇ ಹಾಗೇ ನಿಂತ. ತನ್ನ ಬಗ್ಗೆ ಅವಳಲ್ಲಿ ಪ್ರೀತಿ ಹುಟ್ಟುತ್ತದೆ ಎಂದು ಅವನಲ್ಲಿ ಮತ್ತಷ್ಟು ಪ್ರೀತಿ ಹೆಚ್ಚುತ್ತಲಿತ್ತು. ಅಂದು ಅವನು ಬಹುಶಃ ಈ ಲೋಕದಲ್ಲಿ ಇರಲಿಲ್ಲ. ಸದಾ ಅವಳ ನೆನಪಿನಲ್ಲೇ ವೇಳೆ ಕಳೀತಾ ಇದ್ದನು. ಕುಳಿತರು ನಿಂತರೂ ಅವನಿಗೆ ಅವಳದ್ದೇ ಮಾತು, ನಗು ಕಣ್ಮುಂದೆ ಬಂದು ಹೋಗುತ್ತಿದ್ದವು. ಎಲ್ಲ ಮಿತ್ರರು ತಮಾಷೆ ಮಾಡಲು ಕಣ್ಮುಂದೆ ಕೈಯಾಡಿಸುವುದು ಅವನಿಗೆ ತಿಳಿತಾ ಇರಲಿಲ್ಲ.
ಅವನು ವೈಶಾಲಿಯೊಳಗೆ ಮಗ್ನನಾಗಿದ್ದನು. ಪ್ರೀತಿಗೆ ಕಣ್ಣಿಲ್ಲ, ಕಣ್ಣಿಲ್ಲದಿದ್ದರೂ ಅದು ಎಷ್ಟೊಂದು ಕೆಲಸ ಮಾಡಿಬಿಡುತ್ತೆ. ಮನುಷ್ಯ ಪ್ರತಿಭೆಯನ್ನು ತನ್ನಲ್ಲಿ ಅದು ಸೆಳೆದುಕೊಂಡು ಬಿಡುತ್ತದೆ. ಆ ಪ್ರೀತಿಗೆ ಅಷ್ಟು ಅಗಾಧ ಶಕ್ತಿ ಇದೆ. ಹೀಗೆ ಯೋಚಿಸುತ್ತಾ ಸ್ನೇಹಿತರಿಗೆ ಹೇಳಿ ವಿನೋದ ಮನೆಗೆ ಬಂದನು. ಅವನ ತಂದೆ ವೆಂಕಟ್ರಾವ್, ತಾಯಿ ರುಕ್ಮಿಣಿಬಾಯಿ ಅವನ ದಾರಿಯನ್ನೇ ಎದುರು ನೋಡ್ತಾ ಇದ್ರು. ವಿನೋದ್ ಬಂದಿರುವುದನ್ನು ನೋಡಿ ಹೇಳಿದ್ರು, ವಿನೋದ, ಕಾಲೇಜ್ಗೆ ಹೋಗೋದು ಎಷ್ಟೊತ್ತು, ಮನೆಗೆ ಬೇಗನೆ ಬರಬೇಕೆನ್ನೋದು ನಿನಗೆ ತಿಳಿಯೋದಿಲ್ವಾ? ಕಾಲೇಜ್ ಬಿಟ್ಟ ಮೇಲೆ ನೇರವಾಗಿ ಮನೆಗೆ ಬರಬೇಕು, ಅಲ್ಲಿ ಇಲ್ಲಿ 108 ಕಡೆಗೆ ಸುತ್ತಾಡಬಾರ್ದು. ನೀನಿನ್ನೂ ಚಿಕ್ಕವ, ಸ್ವಲ್ಪ ದೊಡ್ಡವರ ಮಾತು ಕೇಳು. ಅಮ್ಮ, ಕಾಲೇಜ್ನಲ್ಲಿ ಪಾಠನೇ ನಡೆದಿಲ್ಲ, ಅಡ್ಮಿಷನ್ ಪ್ರಾರಂಭಿಸಲಾಗಿದೆ, ಇಷ್ಟು ಹೊತ್ತು ಅದೇ ಕೆಲಸ ಆಯಿತು, ತುಂಬ ಹುಡುಗರೆಲ್ಲ ಕ್ಯೂ ಜಾಸ್ತಿ ಇತ್ತು. ಅಮ್ಮ, ನಿನ್ನ ಮಾತು ಅಪ್ಪನ ಮಾತು ಎಂದಾದರೂ ಮೀರಿ ನಡೆದಿದ್ದೇನಾ? ಸುಮ್ಮನೆ ನನ್ನ ಮೇಲೆ ಅನುಮಾನ ಪಡುತ್ತೀರಿ. ಅಲ್ಲ ವಿನೋದ್, ನೀನು ಒಬ್ಬನೇ ನಮಗೆ ಮುದ್ದಿನ ಮಗ, ನಿನ್ನ ಬಗ್ಗೆ ಯೋಚನೆ ಮಾಡುವುದು ನಮ್ಮ ಕರ್ತವ್ಯ ಕಣೋ. ಪ್ರೀತಿ ಗೀತಿ ಅಂತ ಹುಡುಗಿಯ ಹಿಂದೆ ಸುತ್ತಾಡಬೇಡ. ನೀನು ಓದಿ ಪಾಸಾಗಿ ಒಳ್ಳೆಯ ಕೆಲಸ ಹಿಡಿದು ಬಿಟ್ಟರೆ ನಮ್ಮ ಕೆಲಸ ಮುಗಿಯಿತು ನೋಡಪ್ಪ. ಅಮ್ಮ, ನೀನು ಹೇಳಿದೆ ಅಂದಮೇಲೆ ನಿನ್ನ ಮಾತು ಮೀರ್ಲಿಕ್ಕೆ ಸಾಧ್ಯವೇ? ನಾನಂತ ಹುಡುಗನೇ ಅಲ್ಲ, ನಾನಾಯಿತು ಕಾಲೇಜಾಯಿತು, ಓದು ಬರಹ ಅಷ್ಟೇ ನನ್ನ ಮುಖ್ಯ ಕೆಲಸ. ಅಮ್ಮ, ನೀವೇನು ಯೋಚನೆ ಮಾಡಬೇಡಿ. ಕಾಲೇಜ್ ಅಂದಮೇಲೆ ಗರ್ಲ್ ಫ್ರೆಂಡ್ ಅದು ಇದು ಇರೋದು ಸಹಜವೇ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಬಾರ್ದು ಎಂದು ವಿನೋದ್ ತಾಯಿಗೆ ಹೇಳಿದನು. ವಿನೋದನ ತಾಯಿ ತಂದೆ ಸುಸಂಸ್ಕೃತರು, ಮಡಿವಂತರ ಕುಟುಂಬ. ಅಲ್ಲಿ ಶಿಸ್ತು, ಪ್ರಾಮಾಣಿಕತೆ, ದಕ್ಷತೆ, ನ್ಯಾಯಕ್ಕೆ ತುಂಬ ಗೌರವ. ಅಂತಹ ಕುಟುಂಬದ ಬಗ್ಗೆ ವಿನೋದನಿಗೆ ಅಪಾರ ಕಾಳಜಿ ಇತ್ತು, ಅಷ್ಟೇ ಕಳಕಳಿ ಇತ್ತು. ಕಾಲೇಜಲ್ಲಿ ವೈಶಾಲಿಯನ್ನು ನೋಡಿದ ಕ್ಷಣದಿಂದ ಅವನಿಗೆ ಎಳ್ಳಷ್ಟು ಸಮಾಧಾನ ಇರಲಿಲ್ಲ. ಅವಳನ್ನು ಮಾತನಾಡಿಸಬೇಕು, ಅವಳ ಜೊತೆಗೆ ಬೆರೆಯಬೇಕು ಎಂದು ಮನದಾಳದಲ್ಲಿ ವೈಶಾಲಿಯನ್ನು ಪ್ರೀತಿಸ್ತಾ ಇದ್ದ. ಅದು ಅವಳ ಮನಸ್ಸನ್ನು ಮುಟ್ಟಿಸಲು ಅವನಿಗೆ ಯೋಚಿಸಲು ಸ್ವಲ್ಪ ಸಮಯ ಬೇಕಾಯಿತು. ಅವಳ ಗುಂಗಿನಲ್ಲಿ ರಾತ್ರಿ ಹೇಗಾಯಿತು ಅನ್ನೋದೇ ಗೊತ್ತಾಗಲಿಲ್ಲ. ರಾತ್ರಿ ಊಟ ಮಾಡಿ ಬಲು ಬೇಗ ಮಲಗಿದನು. ಜೋರಾಗಿ ನಿದ್ದೆ ಹತ್ತಲು ವಿನೋದ ಕನಸಿನಂಗಳದಲ್ಲಿ ಸುಳಿದನು. ವೈಶಾಲಿ ತನ್ನ ಜೊತೆ ಇರುವಂತೆ ಭಾಸವಾಯಿತು. ಅವಳ ಜೊತೆ ಮಧುರ ಕ್ಷಣಗಳನ್ನು ಎಣಿಸುತ್ತಿದ್ದಂತೆ ಇದ್ದಕ್ಕಿದ್ದ ಹಾಗೆ ಅವನಿಗೆ ಎಚ್ಚರ ಆಯಿತು. ತಟ್ಟನೆ ಎದ್ದು ಲೈಟ್ ಹಾಕಿದನು. ಸುತ್ತಲೂ ಕಣ್ಣಾಡಿಸಿದನು. ಹೊರಗೆ ಬಂದು ಮೇಲೆ ನೋಡಿದನು. ತಾರೆಗಳು ಚಂದ್ರ ಆಕಾಶದಲ್ಲಿ ಹೊಳಿತಾ ಇದ್ದರು. ಇಷ್ಟೊತ್ತಿನವರೆಗೂ ತನಗೆ ಬಿದ್ದಿರುವುದು ಕನಸು ಎಂದು ಆಗ ಅವನಿಗೆ ತಿಳಿಯಿತು. ವಿನೋದ ಮುಗುಳ್ನಕ್ಕನು. ವೈಶಾಲಿ ವೈಶಾಲಿ ಎಂದನು. ಮತ್ತೆ ನಿದ್ರೆ ಹತ್ತಿರ ಸುಳಿಯಲಿಲ್ಲ. ಅವಳ ನೆನಪಲ್ಲಿ ಬೆಳಗಾದದ್ದೇ ಗೊತ್ತಾಗಲಿಲ್ಲ. ಬೇಗನೆ ಸ್ನಾನ ಮುಗಿಸಿ ರೆಡಿಯಾಗಿ ತಂದೆ ತಾಯಿಗೆ ಹೇಳಿಬಿಟ್ಟು ನೇರವಾಗಿ ಕಾಲೇಜಿಗೆ ಬಂದನು. ವಿನೋದನ ಮಿತ್ರರು ಇನ್ನೂ ಬಂದಿರಲಿಲ್ಲ. ವೈಶಾಲಿ ಬಹು ಬೇಗನೆ ಬಂದು ಮಲ್ಲಿಗೆ ಗಿಡದ ಕೆಳಗಡೆ ಪುಸ್ತಕ ಓದುತ್ತಾ ಕುಳಿತಿದ್ದಳು. ಅದು ಅವನಿಗೆ ಸ್ಪಷ್ಟವಾಗಿ ಕಾಣಿಸಿತು. ನಿಧಾನವಾಗಿ ಹೆಜ್ಜೆ ಇಟ್ಟು ಅವಳ ಹಿಂದೆ ಹೋಗಿ ಶಬ್ದ ಮಾಡದೆ ಅವಳ ಎರಡೂ ಕಣ್ಣು ಗಟ್ಟಿಯಾಗಿ ಕೈಯಿಂದ ಮುಚ್ಚಿದನು. ಯಾರು ಯಾರು ಎಂದು ಕಿರುಚಾಡಿದ್ಲು. ಅವಳ ತಳಮಳಕ್ಕೆ ಕೈ ತೆಗೆದು ಮುಂದೆ ಬಂದು ನಿಂತನು.
ಆಗ ಅವಳು ಹೇಳಿದ್ಲು, ವಿನೋದ್, ನನಗೆ ತುಂಬ ಭಯ ಆಯಿತು, ನೀವೇ ಅಂತ ಹೇಳ್ಬಾರ್ದಾ? ಕಾಲೇಜಿಗೆ ನಮ್ಮಿಬ್ಬರನ್ನು ಬಿಟ್ಟು ಯಾರೂ ಬಂದೇ ಇಲ್ಲ. ವೈಶಾಲು ಬರೋ ಟೈಮ್ ಆಗಿದೆ, ಸುಮ್ಮನೆ ನಿನಗೆ ತಮಾಷೆ ಮಾಡಿದೆ, ಭಯ ಪಡಬೇಡ. ನಿನ್ನೆ ರಾತ್ರಿ ನನಗೊಂದು ಕನಸು ಬಿದ್ದಿತ್ತು. ಕನಸಲ್ಲಿ ನೀನು ಚಂದ್ರಲೋಕಕ್ಕೆ ನನ್ನನ್ನು ಕರೆದುಕೊಂಡು ಹೋಗಿ ನಕ್ಷತ್ರಗಳನ್ನು ತೋರಿಸಿದೆ. ಹಾಗೆ ನಾವಿಬ್ಬರು ಎಷ್ಟೊತ್ತಿನವರೆಗೆ ಹಾಗೆ ವಿಹರಿಸಿದೆವು. ಆ ಕನಸಿನಿಂದ ಹೊರಗೆ ಬರಲು ನನಗೆ ಆಗಲೇ ಇಲ್ಲ. ನಿಜ ಜೀವನದಲ್ಲಿ ಹಾಗಾದರೆ ಹೇಗಿರುತ್ತೆ? ಯಾಕಾಗಬಾರ್ದು ವಿನೋದ್, ನಿಮ್ಮಲ್ಲಿ ರೂಪ ಇಲ್ವೇ? ನಿಮ್ಮನ್ನು ಕಂಡಾಗಿನಿಂದ ನನಗೆ ರಾತ್ರಿಯೆಲ್ಲ ನಿದ್ದೆನೇ ಹತ್ತಲಿಲ್ಲ. ನಿಮ್ಮ ಯೋಚನೆಯಲ್ಲಿಯೇ ರಾತ್ರಿ ಕಳೆದೆ. ವಿನೋದ್, ನೀವು ನನಗೆ ತುಂಬ ಇಷ್ಟ, ನಿಮ್ಮನ್ನು ಮನಸಾರೆ ಪ್ರೀತಿಸ್ತಾ ಇರುವೆ. ವೈಶಾಲಿ, ನಾನಂತೂ ನಿನ್ನ ತುಂಬಾನೇ ಪ್ರೀತಿಸ್ತಾ ಇದ್ದೇನೆ. ನಿನ್ನೆ ಕನಸು ಇಂದು ನನಸಾಯ್ತು ನೋಡಮ್ಮ. ನಿನ್ನ ಜೊತೆಗೆ ಮಾತನಾಡಬೇಕು, ನಿನ್ನ ಜೊತೆಗೆ ಬೆರಿಬೇಕು ಅಂತ ಅದೆಷ್ಟು ಹಂಬಲ ನನಗೆ, ಎಷ್ಟು ಯೋಚಿಸಿದ್ರೂ ಕಡಿಮೆನೆ. ನನ್ನ ಕನಸು ತುಂಬ ಮನಸ್ಸು ತುಂಬ ನೀನೇ ತುಂಬಿ ಹೋಗಿರುವೆ. ವಿನೋದ್, ನನಗೂ ಅಷ್ಟೇ, ಈ ಪ್ರೀತಿ ಈಗ ಪ್ರಾರಂಭ ಆಗಿದೆ. ದಯವಿಟ್ಟು ಸದ್ಯಕ್ಕೆ ಯಾರ ಮುಂದೂ ಹೇಳಬೇಡಿ. ಸಮಸ್ಯೆಗಳನ್ನು ಕೆದಕಿ ಮೈ ಮೇಲೆ ಹಾಕಿಕೊಳ್ಳುವುದಕ್ಕಿಂತ ಸಮಸ್ಯೆಗಳನ್ನು ಪರಿಹರಿಸಲು ಪ್ರಯತ್ನಿಸಬೇಕು. ಪ್ರೀತಿ ಪ್ರೇಮ ಇದು ಗಂಭೀರ ವಿಷಯ, ಅದಕ್ಕೆ ಹೇಳಿದೆ ಎಂದು ವೈಶಾಲಿ ತನ್ನ ಮನಬಿಚ್ಚಿ ಹೇಳಿದಳು. ಅದು ಅವನಿಗೆ ಆನಂದದ ಹೊಗೆಯಾಗಿ ಪರಿಣಮಿಸಿತು. ಇಬ್ಬರ ಕಣ್ಣು ಪಿಳಿಪಿಳಿ ಬಿಟ್ಟು ನೋಡ್ತಾ ಇರುವುದು ಪ್ರೇಮದ ಸೇತುವೆಗೆ ತಳಪಾಯವಾಗಿತ್ತು. ವೈಶಾಲಿ ಮೆಲ್ಲಗೆ ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದು ಅಮುಕಿದಳು. ಅದು ಅವನ ದೇಹವೆಲ್ಲ ಸಂಚಾರವಾದಂತಾಗಿ 2 ನಿಮಿಷ ಮೌನವಾದನು. ಏನೋ ಯೋಚಿಸುತ್ತಾ ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಚುಂಬಿಸಿದನು. ಸ್ಪರ್ಶಗಳು ಅರ್ಥಪೂರ್ಣವಾದವು. ಇವರಿಬ್ಬರ ಬೆಸುಗೆಯಲ್ಲಿಯೂ ನಿಜಾಂಶ ಇತ್ತು. ಹೀಗೆ ಪ್ರೇಮ ದಿನದಿಂದ ದಿನಕ್ಕೆ ಬೆಳೆದು ಹೆಮ್ಮರವಾಗಿ ಹೋಗಿತ್ತು. ಇಬ್ಬರು ಒಬ್ಬರಿಗೊಬ್ಬರು ಬಿಟ್ಟಿರುತ್ತಿರಲಿಲ್ಲ. ವಿನೋದನ ಮಿತ್ರರು ಈ ವಿಷಯ ತಿಳಿದು ಖುಷಿ ಪಟ್ಟಿದ್ದರು. ವಿನೋದ್ ತನ್ನ ಬಲೆಯಲ್ಲಿ ಅವಳನ್ನು ಸೆಳೆದೇ ಬಿಟ್ಟನೆಂದು ಮಿತ್ರರು ಮಾತನಾಡಿಕೊಳ್ಳುವುದು ವಿಶೇಷವಾಗಿತ್ತು. ವಿನೋದನಿಗೆ ಎಲ್ಲ ರೀತಿಯಿಂದಲೂ ಸಹಕರಿಸುತ್ತಿದ್ದರು. ಕಾಲೇಜ್ ಕ್ಲಾಸುಗಳು ಪ್ರಾರಂಭವಾಗಿ ಹೋಗಿದ್ದವು. ಇವರಿಬ್ಬರು ಒಂದು ದಿವಸವೂ ಕಾಲೇಜನ್ನು ತಪ್ಪಿಸ್ತಾ ಇರಲಿಲ್ಲ. ಓದು ಪ್ರೇಮ ಎರಡೂ ಒಟ್ಟೊಟ್ಟಿಗೆ ನಡೀತಾ ಇದ್ದವು. ಅದು ಅವಳಲ್ಲಿ ಹೊಸತನ ಮೂಡಿಸಿತ್ತು. ಮನೆಯಲ್ಲಿ ವೈಶಾಲಿ ಸುಳ್ಳು ಹೇಳಿ ಎಲ್ಲೆಲ್ಲೋ ತಿರುಗಾಡುವುದು, ಸುಂದರ ತಾಣಗಳಲ್ಲಿ ಇಬ್ಬರೇ ವಿಹರಿಸುವುದು ಪ್ರಾರಂಭವಾಗಿತ್ತು. ವೈಶಾಲಿ ಕಾಲೇಜ್ ಓದ್ತಾ ಇರುವಾಗಲೇ 3 ತಿಂಗಳ ಗರ್ಭಿಣಿಯಾಗಿದ್ದಳು. ಈ ವಿಷಯ ಅವಳು ಯಾರಿಗೂ ಹೇಳದೆ ಬಚ್ಚಿಟ್ಟಿದ್ದಳು. ತನ್ನ ತಂದೆ ತಾಯಿಗೆ ಹೇಳಿದರೆ ಅವರು ಅವಳನ್ನು ಕೊಂದೇ ಹಾಕುತ್ತಿದ್ದರು. ಮೊದಲೇ ಹೇಳಿ ಕೇಳಿ ಊರಿನ ಗೌಡರು, ಗಣ್ಯ ವ್ಯಕ್ತಿ ಅನಿಸಿಕೊಂಡವರು, ಊರಿಗೆ ನ್ಯಾಯ ಹೇಳ್ತಾ ಇದ್ದವರು. ಅವರ ಮುಖಕ್ಕೆ ಮಸಿ ಬಳಿಯಬಾರದೆಂದು ವೈಶಾಲಿ ಮನದಲ್ಲಿ ನುಂಗಿಕೊಂಡು ಕೊರಗ್ತಾ ಇದ್ಲು.
ಆದರೆ ಹೊಟ್ಟೆಯಲ್ಲಿ ಮಗು ಬೆಳೀತಾ ಇತ್ತು. ಈ ವಿಷಯ ವಿನೋದ್ನ ಮುಂದೆ ಪ್ರಸ್ತಾಪಿಸಿದಾಗ ಭಯಪಡಬೇಡವೆಂದು ಹೇಳಿ ಸಮಾಧಾನ ಮಾಡ್ತಾ ಇದ್ದನು. ಇದು ಅವಳಿಗೆ ದೊಡ್ಡ ಸಮಸ್ಯೆಯಾಗಿತ್ತು. ಒಂದು ದಿನ ವಿನೋದ್ ಮನೆಯೊಳಗೆ ಚಿಂತಿತನಾಗಿ ಕುಳಿತಿದ್ದನು. ತಂದೆ ತಾಯಿಯ ಹತ್ತಿರ ಈ ಪ್ರಸ್ತಾಪ ಹೇಗೆ ಮಾಡುವುದು, ಮಾಡಿದರೆ ಅವರ ಉತ್ತರ ಪರವಾಗಿರುವುದು ಅಥವಾ ವಿರುದ್ಧವಾಗಿರುವುದು ಎಂದು ಮನದಲ್ಲಿ ಯೋಚಿಸ್ತಾ ಇದ್ದನು. ನಿಧಾನವಾಗಿ ತಂದೆ ವೆಂಕಟರಾಯರ ಹತ್ತಿರ ಬಂದು ನಿಂತನು. ತಾಯಿ ರುಕ್ಮಿಣಿಬಾಯಿ ಮಗ ಬಂದು ನಿಂತಿರುವುದನ್ನು ನೋಡಿ ತಾನು ಅಲ್ಲಿಗೆ ಬಂದು ನಿಂತಳು. ವಿಷಯ ತಿಳಿಸಲು ವಿನೋದನಿಗೆ ಎದೆ ಬಡಿತ ಏರುಪೇರಾಯಿತು. ನಿಧಾನವಾಗಿ ಚೇತರಿಸಿಕೊಂಡು ಧೈರ್ಯವಾಗಿ ಹೇಳಿದನು, ಅಪ್ಪಾಜಿ, ಕಾಲೇಜ್ನಲ್ಲಿ ವೈಶಾಲಿ ಅಂತ ನನ್ನ ಗರ್ಲ್ ಫ್ರೆಂಡ್ ಇದ್ದಾಳೆ. ನಾನವಳನ್ನು ಮನಸಾರೆ ಪ್ರೀತಿಸ್ತಾ ಇದ್ದೇನೆ. ಅವಳನ್ನೇ ಮದುವೆ ಆಗಬೇಕೆಂದು ನಿರ್ಧರಿಸಿದ್ದೇನೆ. ದಯಮಾಡಿ ನನಗೆ ಅಪ್ಪಣೆ ಕೊಡಬೇಕು. ಬೇಷ್ ಮಗನೇ ಬೇಷ್, ನೀನು ಪ್ರೀತಿ ಮಾಡುವಾಗಲೇ ನನ್ನ ಅಪ್ಪಣೆ ಕೇಳಬೇಕಿತ್ತು. ಏನೋ ನನ್ನ ಪುಣ್ಯ, ಅರ್ಧ ಕೆಲಸ ಆದಮೇಲೆ ಮುಂದಿನ ಕೆಲಸಕ್ಕೆ ನನ್ನ ಅಪ್ಪಣೆ ಕೇಳ್ತಾ ಇದೀಯ. ರುಕ್ಮಿಣಿ ನೋಡು, ನಿನ್ಮಗ ಎಂತಹ ಕೆಲಸ ಮಾಡಿದ್ದಾನೆ ಕೇಳಿದ್ಯಾ? ಮಕ್ಕಳನ್ನು ಕಾಲೇಜಿಗೆ ಓದೋಕೆ ಕಳಿಸೋದೇ ತಪ್ಪು. ಹಾಗ್ಯಾಕಂತೀರಾ? ಹುಡುಗಿಯಾರು ಕುಲಗೋತ್ರ ವಿಚಾರ ಮಾಡಿ, ಮಗನಿರೋದು ಒಬ್ನೇ, ಅವನ ವಿರುದ್ಧ ಯಾಕೆ ಹೋಗಬೇಕು? ಏ ವಿನೋದ್, ಬಾಯಿಲ್ಲಿ, ಹುಡುಗಿ ಕುಲಗೋತ್ರ ಕೇಳಿದೀಯಾ? ಇಲ್ಲ ಅಪ್ಪಾಜಿ, ವೈಶಾಲಿ ನಮ್ಮೂರ ಗೌಡರ ಮಗಳು. ಅಯ್ಯೋ ಶಾಂತಂ ಪಾಪಂ, ಹೋಗಿ ಹೋಗಿ ಗೌಡರ ಹುಡುಗಿಯನ್ನು ಯಾಕೆ ಪ್ರೀತಿ ಮಾಡಿದ್ಯೋ? ನಮ್ಮ ಜಾತಿಯವರು ನಿನಗೆ ಸಿಗ್ಲಿಲ್ವೇ? ಅಯ್ಯೋ, ಈ ಸಂಬಂಧ ನಮಗೆ ಬೇಡವೇ ಬೇಡ. ನೀನು ನಾಳೆಯಿಂದ ಕಾಲೇಜ್ಗೆ ಹೋಗೋದೇ ಬೇಡ. ಆ ಹುಡುಗಿಯನ್ನ ಮರೆತ್ಬಿಡು. ಅಪ್ಪಾಜಿ, ವೈಶಾಲಿ ಒಳ್ಳೆಯ ಹುಡುಗಿ. ನಯ ವಿನಯ, ನಡತೆ, ಮೃದು ಮಾತು, ಅವಳ ಚೆಲುವು ಎಲ್ಲ ಬಂಗಾರ ಅಪ್ಪಾಜಿ. ಅಂಥ ಹುಡುಗಿ ನಿಮ್ಮ ಜಾತಿಯಲ್ಲಿ ಹುಡುಕಿದರೂ ಸಿಗೋದಿಲ್ಲ. ಪ್ರೇಮಕ್ಕೆ ಕಣ್ಣಿಲ್ಲ. ನಾನವಳನ್ನು ತುಂಬ ಪ್ರೀತಿಸಿಬಿಟ್ಟಿದ್ದೇನೆ. ಅವಳನ್ನು ಮದುವೆಯಾಗ್ತೇನೆ. ಹಾಗಾದರೆ ನಿನ್ನ ನಿರ್ಧಾರನೇ ಅಂತಿಮವಾದರೆ ನಮ್ಮ ಮನೆಯಲ್ಲಿ ನಿನಗೆ ಜಾಗ ಇಲ್ಲ. ಊರಗೌಡರನ್ನು ಎದುರು ಹಾಕಿಕೊಂಡು ಬದುಕುವಷ್ಟು ಶಕ್ತಿಯೂ ಇಲ್ಲ. ನೀನು ನಮ್ಮ ಮುಂದೆ ನಿಲ್ಬೇಡ, ಮನೆ ಬಿಟ್ಟು ದೂರ ಹೋಗಬೇಡು ಎಂದು ವೆಂಕಟರಾಯರು ಸಿಟ್ಟಿನಿಂದ ಹೇಳಿದರು. ಅವರು ಆಡಿದ ಮಾತುಗಳು ವಿನೋದನ ಹೃದಯದ ಮೇಲೆ ಬರೆ ಎಳೆದಂತಾಯಿತು. ಮನಸ್ಸು ಮುದುಡಿ ಹೋಯಿತು. ಅವನಿಗೆ ಏನು ಮಾಡಬೇಕನ್ನೋದೇ ತಿಳಿಯಲಿಲ್ಲ. ತಂದೆ ತಾಯಿಯ ಮೇಲೆ ಅವನಿಗೆ ವಿಪರೀತ ಸಿಟ್ಟು ಬಂದಿತು. ದುಡು ದುಡು ಮನೆಯಿಂದ ಹೊರಗೆ ಹೊರಟು ಹೋದನು. ವೆಂಕಟರಾವ್ ಹಾಗೂ ತಾಯಿ ರುಕ್ಮಿಣಿಬಾಯಿ ಅವನು ಹೋಗುವುದನ್ನು ತಡೆಯಲಿಲ್ಲ. ಅದು ಅವರ ಮನಸ್ಸಿಗೂ ಬೇಸರ ತಂದಿತ್ತು. ಹುಡುಗಿ ಒಂದೇ ಜಾತಿಗೆ ಸೇರಿದ್ದರೆ, ರಾಶಿ ನಕ್ಷತ್ರ ಗೋತ್ರ ಹೊಂದಿದರೆ ಮಗನ ಇಷ್ಟದಂತೆಯೇ ಮದುವೆ ಮಾಡಬೇಕೆಂಬುದು ಅವರ ಇಚ್ಛೆಯಾಗಿತ್ತು. ಆದರೆ ಅಂತರ್ಜಾತಿ ವಿವಾಹ ಮಾಡಲು ಅವರ ಮನಸ್ಸು ಒಪ್ಪಲಿಲ್ಲ.
ಮಗನನ್ನು ಹೆತ್ತರೂ ಅವನಿಂದ ಪ್ರಯೋಜನವಿಲ್ಲ ಎಂದು ನೊಂದುಕೊಂಡು ವೆಂಕಟ್ರಾವ್ ರುಕ್ಮಿಣಿ ನಿಟ್ಟುಸಿರು ಹಾಕಿದರು. ವಿನೋದ್ ಅಂದು ಕಾಲೇಜಿಗೆ ಹೋಗದೆ ಊರ ಗುಡ್ಡದ ಮೇಲೆ ಹೋಗಿ ಏಕಾಂತದಲ್ಲಿ ಕುಳಿತಿದ್ದನು. ಕೆಟ್ಟ ಕೆಟ್ಟ ಯೋಚನೆಗಳು ಅವನನ್ನು ಮುತ್ತಿದ್ದವು. ಈ ವಿಷಯ ವೈಶಾಲಿಗೆ ಹೇಗೆ ತಿಳಿಸಬೇಕು? ಅವನಿಗೆ ದೊಡ್ಡ ಸಮಸ್ಯೆಯಾಯಿತು. ಅವಳ ಮನೆಯಲ್ಲಿ ಮದುವೆಗೆ ಒಪ್ಪಿದರೆ ದೂರ ಹೋಗಿ ಬದುಕಬಹುದು. ನಿಧಾನವಾಗಿ ಅವಳಿಗೆ ವಿಷಯ ಹೇಳಿ ಮದುವೆಯ ಬಗ್ಗೆ ಅವಳ ಮನೆಯಲ್ಲಿ ಯೋಚಿಸಲು ವೈಶಾಲಿಗೆ ಸೂಚಿಸಲು ನಿರ್ಧರಿಸಿದ. ನಿಧಾನವಾಗಿ ಗುಡ್ಡವನ್ನು ಇಳಿದು ಕೆಳಗೆ ಬಂದು ಮಿತ್ರರನ್ನು ಕಂಡನು. ಮಿತ್ರರೊಂದಿಗೆ ಪ್ರೇಮ ಪ್ರಕರಣದ ವಿಷಯವನ್ನು ಪ್ರಸ್ತಾಪಿಸಲಿಲ್ಲ. ನಿರುತ್ಸಾಹದಿಂದಲೇ ಅವರ ಜೊತೆಗೆ ವರ್ತಿಸಿದನು. ಅಂದು ಕಾಲೇಜಿಗೆ ವೈಶಾಲಿ ಬಂದಿರಲಿಲ್ಲ. ಅವಳಿಗೆ ಮದುವೆಯ ಚಿಂತೆ ಹಿಂಡಿ ಹಿಪ್ಪೆ ಮಾಡಿತ್ತು. 3 ತಿಂಗಳ ಗರ್ಭಿಣಿ, ಮದುವೆಗಿಂತ ಮುಂಚೆನೇ ಮಗುವಾದರೆ ತನ್ನ ಭವಿಷ್ಯದ ಗತಿ ಹೇಗೆ? ವಿನೋದ್ ತನ್ನನ್ನು ಕೈಬಿಟ್ಟರೆ ತನ್ನನ್ನು ಯಾರು ಮದುವೆ ಆಗ್ತಾರೆ? 108 ಯೋಚನೆಗಳು ಅವಳನ್ನು ಕಾಡುತ್ತಲಿದ್ದವು. ಅದೇ ಯೋಚನೆಯಲ್ಲಿಯೇ ದಿನ ಕಳೆದಳು. ಅಂದು ಗೌಡ್ರು ತಡ ಮಾಡಿ ಮನೆಗೆ ಬಂದರು. ತಾಯಿ ಬಸಮ್ಮ ಅಡುಗೆ ಮನೆಯಲ್ಲಿದ್ಲು. ಗೌಡ್ರಿಗೆ ತುಂಬ ಹಸಿವೆಯಾಗಿತ್ತು. ಊಟಕ್ಕೆ ಹಾಕೆಂದು ಕಣ್ಸನ್ನೆಯಲ್ಲಿ ಹೆಂಡತಿಗೆ ಹೇಳಿದರು. ಹೆಂಡತಿ ಗಂಡನ ಭಯದಿಂದ ಊಟಕ್ಕೆ ರೆಡಿ ಮಾಡಿದ್ಲು. ಗೌಡರು ಕೆಳಗೆ ಕುಳಿತುಕೊಂಡು ಊಟ ಮಾಡಲು ಪ್ರಾರಂಭಿಸಿದರು. ವೈಶಾಲಿ ಸಣ್ಣ ಸಣ್ಣ ಹೆಜ್ಜೆ ಇಡುತ್ತಾ ಅಡುಗೆ ಮನೆಯೊಳಗೆ ಬಂದಳು. ಪಿಳಿಪಿಳಿ ಕಣ್ಣಿಟ್ಟು ತಂದೆ ತಾಯಿಯನ್ನು ದೃಷ್ಟಿಸಿದಳು. ಮಾತಾಡಲು ಧೈರ್ಯವಾಗಲಿಲ್ಲ. ಹೇಳದೆ ವಿಧಿ ಇರಲಿಲ್ಲ. ಆತ್ಮಸ್ಥೈರ್ಯದಿಂದ ಕೊನೆಗೂ ತುಟಿ ತೆರೆದಳು. ಅಮ್ಮ, ನಾನು ವಿನೋದ್ನನ್ನು ಪ್ರೀತಿಸ್ತಾ ಇದ್ದೇನೆ. ಅವನನ್ನು ಮದುವೆ ಆಗಬೇಕೆಂದು ತೀರ್ಮಾನಿಸಿದ್ದೇನೆ. ಅದಕ್ಕೆ ನೀವು ಆಶೀರ್ವಾದ ಮಾಡಬೇಕು. ಏನು ಏನು ಹೇಳಿದೆ? ಇನ್ನೊಮ್ಮೆ ಹೇಳು. ಅಮ್ಮ, ಒಮ್ಮೆ ಹೇಳಿದ ಮೇಲೆ ಅದೇ ಮಾತು ಪುನಃ ಹೇಳೋದು ಸರಿಯಲ್ಲ. ವೈಶಾಲಿ, ನೀನು ಯಾರ ಮುಂದೆ ನಿಂತು ಮಾತಾಡ್ತಾ ಇದ್ದೀಯಾ? ಮೈ ಮೇಲೆ ಎಚ್ಚರ ಇಟ್ಕೊಂಡು ಮಾತಾಡು. ಕಾಲೇಜಿಗೆ ನಿನ್ನ ಕಳುಹಿಸಿದ್ದು ಓದೋಕೆ, ಪ್ರೀತಿ ಮಾಡಲಿಕ್ಕೆ ಅಲ್ಲ. ಪ್ರೀತಿ ಪ್ರೇಮ ಅಂದರೆ ಹುಡುಗಾಟಿಕೆ ಅಂತ ಅಂದ್ಕೊಂಡಿದ್ದೀಯಾ? ಅದು 1000 ಜನ್ಮದ ಸಂಬಂಧ ಕಣೆ. ಹೋಗ್ಲೇ, ಹುಡುಗನ ಸಂಬಂಧಿಕರು ಯಾರು? ಹುಡುಗ ಏನು ಓದಿದ್ದಾನೆ? ಅವನ ಆಸ್ತಿ ಎಷ್ಟಿದೆ? ನಮ್ಮ ಘನತೆ ಗೌರವಕ್ಕೆ ಸರಿತೂಗುತ್ತಿದ್ದರೆ ಯೋಚನೆ ಮಾಡಲು ನಿಮ್ಮಪ್ಪನಿಗೆ ಹೇಳ್ತೇನೆ. ಅಮ್ಮ, ವೆಂಕಟ್ರಾವ್ ಅವರ ಏಕಮಾತ್ರ ಪುತ್ರ. ನನಗೆ ಆಸ್ತಿ, ಅಂತಸ್ತು, ಐಶ್ವರ್ಯ ಎಲ್ಲವೂ ಅವನೇ. ನಾನು ಅವನನ್ನೇ ಮದುವೆಯಾಗುವುದು. ಹುಚ್ಚಿ, ನಿನ್ನ ತಲೆ ಸರಿಯಿಲ್ಲ, ಭ್ರಮೆಯಾಗಿದೆ. ಅವರದ್ದು ಮಡಿವಂತರ ಕುಟುಂಬ. ಹೋಗಿ ಹೋಗಿ ಅವನನ್ನು ಮದುವೆ ಮಾಡ್ಕೋತಾರ? ಸಾಧ್ಯವಿಲ್ಲದ ಮಾತು. ನಮ್ಮ ಜಾತಿಯಲ್ಲಿ ಪ್ರೀತಿಸಿದ್ದರೆ ಅಂಥವರನ್ನು ಬೊಟ್ಟು ಮಾಡಿ ತೋರಿಸು. ಮದುವೆ ಬಗ್ಗೆ ಯೋಚಿಸುವೆ. ಏನ್ರಿ ನಿಮ್ಮ ಮುದ್ದು ಮಗಳ ಆಟ ನೋಡಿದ್ರೇನ್ರಿ? ಎಲ್ಲ ನೀನು ಕೊಟ್ಟ ಸಲುಗೇನೆ. ಆಟ ಆಡದೆ ಇನ್ನೇನು ಮಾಡ್ತಾಳೆ? ವೈಶಾಲಿ, ಮದುವೆ ಬಗ್ಗೆ ಚಿಂತೆ ಮಾಡಬೇಡ. ಅದಕ್ಕೆಲ್ಲ ನಾವು ಹಿರಿಯರು ಇದ್ದೇವೆ. ನೀನು ಚೆನ್ನಾಗಿ ಓದಬೇಕು, ಒಳ್ಳೆಯ ಅಂಕಗಳನ್ನು ಪಡಿಬೇಕು. ವಿನೋದ್ನನ್ನು ಮರೆತು ಬಿಡು. ನಿನಗೆ ಸ್ವಜಾತಿಯ ಒಳ್ಳೆಯ ಹುಡುಗನನ್ನು ನೋಡಿ ಮದುವೆ ಮಾಡುವ ಜವಾಬ್ದಾರಿ ನಮ್ಮದು. ಹೋಗು ಹೋಗು, ಹಾಗೆಲ್ಲ ಕಣ್ಣೀರು ಹಾಕಬೇಡ. ಸಣ್ಣ ವಯಸ್ಸು, ಬುದ್ಧಿ ಕಡಿಮೆ, ತಪ್ಪು ಆಗ್ತವೆ. ಊಟ ಮಾಡಿ ವಿಶ್ರಾಂತಿ ಮಾಡು ವೈಶಾಲಿ ಎಂದು ಗೌಡ್ರು ಅವಳಿಗೆ ಹೇಳಿದರು.
ಅವರಾಡಿದ ಮಾತಿನಿಂದ ಅವಳ ಹೃದಯ ಏಕಾಏಕಿ ನಿಶ್ಶಕ್ತವಾಯಿತು. ಹೃದಯದ ಬಡಿತ ಏರುಪೇರಾಯಿತು. ತಲೆ ಸುತ್ತಿದಂತೆ ಭಾಸವಾಯಿತು. ನಿಧಾನವಾಗಿ ಹೆಜ್ಜೆ ಇಡುತ್ತಾ ಮಂಚದ ಮೇಲೆ ಹೋಗಿ ಮಲಗಿದಳು. ಮದುವೆಗೆ ಜಾತಿಯೇ ಅಡ್ಡವಾಗಿ ನಿಂತಿದೆ. ವೈಶಾಲಿ ಕಣ್ಮನಗಳಲ್ಲಿ ಈ ಸಮಸ್ಯೆ ಬೃಹದಾಕಾರವಾಗಿ ನಿಂತಿದೆ. ಅವಳು ಗಟ್ಟಿಯಾಗಿ ಕಣ್ಮುಚ್ಚಿಕೊಂಡಳು. ಅದೇ ನೋವು, ಅದೇ ಮಾತುಗಳು ಅವಳ ಮನಸ್ಸಿಗೆ ಅಪ್ಪಳಿಸುತ್ತಿತ್ತು. ಹೊಟ್ಟೆಯಲ್ಲಿ ಮಗು ಬೆಳೀತಾ ಇದೆ. ಮನೆಯಲ್ಲಿ ಈ ವಿಷಯ ಹೇಳಿದರೆ ಬಹುಶಃ ತನ್ನನ್ನು ಕೊಂದು ಬಿಡ್ತಾರೆ. ಪ್ರೀತಿ ವಿಷಯ ಒಂದೇ ಹೇಳಿದರೆ ಜಾತಿ ಸಮಸ್ಯೆ ಹೇಳಿ ಮದುವೆಗೆ ಅಡ್ಡಗೋಡೆ ಕಟ್ಟಿದರು. ಹೊಟ್ಟೆಯಲ್ಲಿ ಮಗು ಬೆಳೀತಾ ಇದೆ ಎಂದು ಹೇಳಿದರೆ ಸಮಾಧಿ ಮಾಡಿ ಗೋರಿ ಕಟ್ಟಿಬಿಡ್ತಾರೆ. ಇದು ಸಮಾಜದ ವ್ಯವಸ್ಥೆ. ಪ್ರೇಮಿಗಳಿಗೆ ಬದುಕಲು ಸಮಾಜ ಅವಕಾಶ ಕಲ್ಪಿಸುವುದಿಲ್ವೇ? ಜಾತಿಗೂ ಮದುವೆಗೂ ಏನ್ ಸಂಬಂಧ? ಇಂತಹ ಪರಿಯಾದರೆ ಸಮಾಜದಲ್ಲಿ ಹುಟ್ಟಿ ಬದುಕುವುದಾದ್ರೂ ಯಾತಕ್ಕೆ? ತಾನು ವಿನೋದ್ನನ್ನು ವಿಚಾರಿಸಿ ಅಂತಿಮ ನಿರ್ಧಾರಕ್ಕೆ ಬರಲು ವೈಶಾಲಿ ಮನದಲ್ಲಿ ಯೋಚಿಸಿದ್ಲು. ಆಕಾಂಕ್ಷೆಯನ್ನು ಕಳೆದುಕೊಂಡು ಅವಳ ಮುಖ ಬಾಡಿ ಹೋಗಿತ್ತು. ಅವಳೆದೆಯಲ್ಲಿ ನಿರುತ್ಸಾಹ ತುಂಬಿ ತುಳುಕುತ್ತಿತ್ತು. ತಂದೆ ತಾಯಿ ಜೊತೆಗೆ ಮಾತಾಡದೆ ಮೌನವಾಗಿದ್ದಳು. ಅಂದು ಸಂಜೆ ರೆಡಿಯಾಗಿ ಗೆಳತಿಯರ ಮನೆಗೆ ಹೋಗುವೆನೆಂದು ಮನೆಯಲ್ಲಿ ಹೇಳಿ ಹೊರಗೆ ಹೊರಟು ಹೋದ್ಲು. ವಿನೋದನ ಮನೆಗೆ ಫೋನ್ ಮಾಡಿ ಕರೆದಳು. ತಕ್ಷಣ ವಿನೋದ್ ಅವಳಿದ್ದಲ್ಲಿ ಬಂದನು. ಅವಳನ್ನು ನೋಡುತ್ತಾ ಹಾಗೇ ನಿಂತನು. ಅವಳ ಬಾಡಿದ ಮುಖವನ್ನು ಮೇಲೆತ್ತಿ ಕೇಳಿದನು. ವೈಶಾಲಿ, ನಾವು ಈ ಜಾತಿಯಲ್ಲಿ ಹುಟ್ಟಬಾರದಿತ್ತು. ಜಾತಿ ಜಾತಿ ಜಾತಿ, ಎಲ್ಲಿದೆ ಜಾತಿ? ಗಂಡೊಂದು ಹೆಣ್ಣೊಂದು ಎರಡು ಜಾತಿ ಇರುವಾಗ ಮದುವೆ ಮಾಡಬೇಕಾದ್ರೆ ತಮ್ಮ ಘನತೆ, ಗೌರವ, ಅಂತಸ್ತು ಅದರೊಳಗೆ ಇಳಿಸಿ ಬಿಡ್ತಾರೆ. ನಾನು ಅಪ್ಪ ಅಮ್ಮನಿಗೆ ವಿಷಯ ತಿಳಿಸಿದೆ. ಈ ಮದುವೆ ನಡೆಯುವ ಹಾಗಿಲ್ಲವೆಂದು ನಿರಾಕರಿಸಿ ಬಿಟ್ಟರು. ಒಂದು ವೇಳೆ ನಾನು ಗರ್ಭಿಣಿ ಎಂದು ಹೇಳಿದ್ದರೆ ನನ್ನನ್ನು ಅಲ್ಲೇ ಸಮಾಧಿ ಮಾಡಿ ಬಿಡುತ್ತಿದ್ದರು. ಈಗ ನಮ್ಮ ಪಾಲಿಗೆ ಉಳಿದಿರುವುದು ಸಾವು ಒಂದೇ ವಿನೋದ್. ವೈಶಾಲಿ, ನಾನು ಅದೇ ನಿರ್ಧಾರಕ್ಕೆ ಬಂದಿದ್ದೇನೆ. 2 ದಿನದಿಂದ ನಿನಗೆ ಮುಖ ತೋರಿಸಿಲ್ಲ. ನಮ್ಮ ಮನೆಯಲ್ಲೂ ಇದೇ ಜಾತಿ ಸಮಸ್ಯೆ. ಇದೇ ಸಲುವಾಗಿ ತಲೆನೋವಾಗಿ ಹೋಗಿದೆ. ಯಾಕಾದರೂ ಹುಟ್ಟಿದೆ ಎಂದು ಮನಸ್ಸಿಗೆ ನೋವಾಗಿ ಬಿಟ್ಟಿದೆ. ವೈಶಾಲಿ, ನಾನು ತುಂಬ ತಪ್ಪು ಮಾಡಿಬಿಟ್ಟೆ. ನಿನ್ನ ಪ್ರೀತಿಸಬೇಕಾದ್ರೆ, ನಿನ್ನ ಹೊಟ್ಟೆ ತುಂಬಿಸಬೇಕಾದ್ರೆ ಇವೆಲ್ಲ ವಿಚಾರ ನನ್ನ ತಲೆಗೆ ಹೊಳೆದಿರಲಿಲ್ಲ. ನನ್ನ ಕ್ಷಮಿಸಿಬಿಡು. ಯಾವುದಾದ್ರೂ ಆಸ್ಪತ್ರೆಗೆ ಹೋಗಿ ಮಗುವನ್ನು ತೆಗೆಸಿಬಿಡು. ನಿಮ್ಮ ತಂದೆ ತಾಯಿ ಹುಡುಕುವ ಗಂಡಿನ ಜೊತೆಗೆ ಮದುವೆಯಾಗಿ ಸುಖವಾಗಿರು. ವಿನೋದ್, ಬಹಳ ಚೆನ್ನಾಗಿ ಉಪದೇಶ ಮಾಡ್ತಾ ಇರುವೆ. ನನಗೆ ಬದುಕಲು ಹೇಳಿ ನೀನು ಸತ್ತು ಹೋಗುವೆಂದು ಹೇಳುವುದು ಸರಿಯೇ? ಸತ್ತರೆ ಇಬ್ಬರು ಜೊತೆಗೂಡಿಗೆ ಸಾಯೋಣ. ಇವರ್ಯಾಕೆ ಸತ್ತರು ಅಂತ ಈ ಪ್ರಪಂಚಕ್ಕೆ ತಿಳಿಯಲಿ. ಮುಂದಾದರೂ ಇಂತಹ ಅನಾಹುತಗಳು ಆಗದಂತೆ ಹಿರಿಯರು ಎಚ್ಚರವಾಗಿರಲಿ. ಆ ದೇವರು ಇರುವುದೇ ಆದರೆ ನಮ್ಮಿಬ್ಬರಿಗೂ ಮುಂದಿನ ಜನ್ಮದಲ್ಲಾದರೂ ಜನ್ಮ ಕೊಡಲಿ. ಸ್ವಲ್ಪ ಹೊತ್ತು ಇಬ್ಬರು ಸುಮ್ಮನಿದ್ದರು. ನಡಿ ವೈಶಾಲಿ, ಇಲ್ಲಿಂದ ಹೋಗೋಣ. ಎಲ್ಲಿಗೆ ವಿನೋದ್? ಹೇಳ್ತೀನಿ ನಡಿ.
ಸ್ನೇಹಿತೆಯ ಮನೆಗೆ ಹೋಗಿ ಬರುವೆ ಎಂದು ಹೇಳಿ ಹೋದ ಮಗಳು ಕತ್ತಲಾದರೂ ಮನೆಗೆ ಬರದೆ ಹೋದದ್ದು ನೋಡಿ ಗೌಡರು ಅವಳ ಸ್ನೇಹಿತೆಯ ಮನೆಗೆ ಫೋನ್ ಮಾಡಿ ವಿಚಾರಿಸ್ತಾರೆ. ಬೆಳಿಗ್ಗೆಯಿಂದ ಅವಳು ಈ ಕಡೆ ಬಂದೇ ಇಲ್ಲ ಎಂಬ ವಿಚಾರ ತಿಳಿದು ಗೌಡರಿಗೆ ಭಯ ಶುರುವಾಯಿತು. ಬಸಮ್ಮನಿಗೂ ಗಾಬರಿಯಾಯಿತು. ಇತ್ತ ಕಡೆ ವೆಂಕಟರಾವ್ ಅವರ ಮನೆಯಲ್ಲೂ ಅದೇ ಪರಿಸ್ಥಿತಿ. ಮಗನ ಬರುವಿಕೆಗೆ ತಾಯಿ ರಾತ್ರಿ ಇಡೀ ಮನೆಯ ಹೊಸ್ತಿಲಲ್ಲಿ ಕೂತು ಕಾದಿದ್ದಳು. ಆದರೆ ಏನೂ ಪ್ರಯೋಜನ ಇಲ್ಲ. ಗೆಳೆಯರಲ್ಲಿ ವಿಚಾರಿಸಿದಾಗಲೂ ಯಾವುದೇ ಪ್ರಯೋಜನ ಆಗಲಿಲ್ಲ. ಆಪ್ತ ಸ್ನೇಹಿತ ಮನೆಯಲ್ಲೂ ಇರದೆ ಕಾಲೇಜಿಗೂ ಬರದೆ ಎಲ್ಲಿ ಹೋದ ಎಂದು ಗೆಳೆಯರು ಅವನನ್ನು ಇಡೀ ಊರಲ್ಲಿ ಹುಡುಕಲು ಶುರು ಮಾಡ್ತಾರೆ. ಇತ್ತ ಕಡೆ ವೈಶಾಲಿಯು ಮನೆಯಲ್ಲಿ ಇರದ್ದನ್ನು ಕಂಡು ಅವರಿಬ್ಬರು ಹೇಳದೆ ಕೇಳದೆ ಎಲ್ಲಿಗೋ ಓಡಿ ಹೋಗಿರಬೇಕೆಂಬ ಅನುಮಾನ ಮೂಡಿತು. ಪೊಲೀಸರಿಗೆ ಕಂಪ್ಲೇಂಟ್ ಮಾಡಿದರೆ ಎಲ್ಲಿ ಮಕ್ಕಳು ಓಡಿ ಹೋಗಿರುವ ವಿಚಾರ ಊರಿಗೆಲ್ಲ ತಿಳಿದು ತಮ್ಮ ಮಾನ ಮರ್ಯಾದೆಗೆ ಕುತ್ತು ಬರುತ್ತದೆ ಎಂದು ಹೆದರಿ ಎರಡೂ ಮನೆಯವರು ಸುಮ್ಮನಿದ್ದರು. ಆದರೆ ಆಗಲೇ ಊರಲ್ಲೆಲ್ಲ ಗುಸುಗುಸು ಹರಡಿತ್ತು. ವಾರ ಕಳೆದರೂ ಮಕ್ಕಳು ಮನೆಗೆ ಬರದ್ದನ್ನು ನೋಡಿ ಗೌಡರು ಪೊಲೀಸರಿಗೆ ದೂರು ಕೊಟ್ಟರು. ಎರಡೂ ಮನೆಯವರನ್ನು ಕರೆದು ವಿಚಾರಿಸಿದರು. ಎಷ್ಟೇ ಹುಡುಕಾಡಿದರೂ ವಿನೋದ್ ಹಾಗೂ ವೈಶಾಲಿಯ ಪತ್ತೆನೇ ಸಿಗದೆ ಹೋದಾಗ ಅವರು ಸುಮ್ಮನಾಗಬೇಕಾಯಿತು. ಇತ್ತ ಕಡೆ ದುಡುಕಿ ನಿರ್ಧಾರ ಮಾಡಿ ಮಕ್ಕಳನ್ನು ಕಳೆದುಕೊಂಡೆವು ಎಂದು ಎರಡೂ ಪರಿವಾರದವರು ಕಣ್ಣೀರಿಟ್ರು. ಮಕ್ಕಳು ಮನೆಗೆ ಬಂದರೆ ಸಾಕು, ಅವರು ಇಷ್ಟಪಟ್ಟಂತೆ ಮದುವೆ ಮಾಡಲು ತಾವು ಸಿದ್ಧ ಎಂದು ಎರಡೂ ಪರಿವಾರದವರು ಒಪ್ಪಂದಕ್ಕೆ ಬಂದರು. ಆದರೆ ಮಕ್ಕಳು ಸಿಗದೆ ಎರಡೂ ಪರಿವಾರದವರು ದುಃಖದಲ್ಲಿ ಮುಳುಗಿದರು. ವಾರ ಕಳೆಯಿತು, ತಿಂಗಳು ಕಳೆಯಿತು, ವರ್ಷನೂ ಕಳೆಯಿತು. ವಿನೋದ್ ವೈಶಾಲಿ ಎಲ್ಲಿದ್ದಾರೆ ಎಂಬುದು ದೊಡ್ಡ ಪ್ರಶ್ನೆಯಾಗಿಯೇ ಉಳಿಯಿತು. ಬದುಕಿದ್ದಾರಾ ಸತ್ತಿದ್ದಾರಾ ಎಂಬುದು ತಿಳಿಯದೆ ಒದ್ದಾಡಿದರು. ಒಂದು ದಿನ ವೆಂಕಟರಾಯರು ಬೆಳಿಗ್ಗೆ ಟಿವಿಯಲ್ಲಿ ನ್ಯೂಸ್ ನೋಡ್ತಾ ಇರಬೇಕಾದ್ರೆ ಅಲ್ಲಿದ್ದ ವ್ಯಕ್ತಿಯನ್ನು ನೋಡಿ ದಂಗಾಗಿ ಹೋದರು. ನ್ಯೂಸ್ ಆ್ಯಂಕರ್ ತನ್ನ ಮಗನನ್ನು ಇಂಟರ್ವ್ಯೂ ಮಾಡ್ತಾ ಇದ್ದ. ಎಷ್ಟು ವರ್ಷಗಳ ನಂತರ ಮಗನ ಮುಖವನ್ನು ನೋಡಿ ವೆಂಕಟರಾವ್ ಕೊನೆಗೂ ನಿಟ್ಟುಸಿರು ಬಿಟ್ಟರು. ರುಕ್ಕು, ರುಕ್ಕು, ಇಲ್ಲಿ ಬಾರೆ, ನೋಡು, ಟಿವಿಯಲ್ಲಿ ನಮ್ಮ ಮಗ ಬಂದಿದ್ದಾನೆ. ಅಡುಗೆ ಕೆಲಸದಲ್ಲಿ ನಿರತರಾಗಿದ್ದ ರುಕ್ಕುಬಾಯಿಯವರು ಏಕಾಏಕಿ ತನ್ನೆಲ್ಲ ಕೆಲಸವನ್ನು ಬಿಟ್ಟು ಓಡಿ ಬಂದು ಟಿವಿಯ ಮುಂದೆ ನಿಂತರು. ಮಗನನ್ನು ಟಿವಿಯಲ್ಲಿ ನೋಡಿ ಅಳು ಒತ್ತರಿಸಿ ಬಂತು. ಅಲ್ಲಿ ಅವನೊಬ್ಬ ಸಾಮಾನ್ಯ ಮನುಷ್ಯನಾಗಿ ಬಂದಿರಲಿಲ್ಲ. ಬದಲಿಗೆ ಯೂತ್ ಬಿಸ್ನೆಸ್ ಐಕಾನ್ ಎಂಬ ಪ್ರಶಸ್ತಿ ಪಡೆದು ಇಂಟರ್ವ್ಯೂಗಾಗಿ ಬಂದಿದ್ದ. ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲೂ ಅವನದ್ದೇ ವಿಷಯ. ಆತ ಬೆಂಗಳೂರಿನಲ್ಲಿರುವ ವಿಚಾರ ತಿಳಿದು ಬಂತು. ತಕ್ಷಣ ಗೌಡರಿಗೆ ಫೋನ್ ಮಾಡಿ ವಿಷಯ ತಿಳಿಸಿದರು. ಮಕ್ಕಳಿಬ್ಬರು ಕ್ಷೇಮವಾಗಿದ್ದಾರೆ ಎಂಬುದು ಸ್ವಲ್ಪ ಮಟ್ಟಿಗೆ ಖುಷಿ ಕೊಟ್ಟಿದ್ದಾದರೂ ವೈಶಾಲಿ ಅವನ ಜೊತೆನೇ ಇದ್ದಾಳ ಎಂಬ ಪ್ರಶ್ನೆಯೂ ಗೌಡರನ್ನು ಕಾಡಿತು. ಈ ವಿಷಯಕ್ಕೆ ಎಲ್ಲ ವಿನೋದನೆ ಉತ್ತರ ಕೊಡಬೇಕೆಂದು ನಿರ್ಧರಿಸಿ ಎಲ್ಲರೂ ಬೆಂಗಳೂರಿನ ಬಸ್ಸು ಹತ್ತಿದರು. ಆ ಟಿವಿ ಚಾನೆಲ್ನ ಬಳಿ ಹೋಗಿ ವಿನೋದ್ನ ಅಡ್ರೆಸ್ ಪಡೆದು ಅವರ ಮನೆ ಹತ್ರ ಬಂದು ಬೆಲ್ ಹಾಕಿದಾಗ ವಿನೋದ್ ಕಂಕುಳಲ್ಲಿ ಪುಟ್ಟ ಮಗುವನ್ನು ಎತ್ತಿಕೊಂಡು ಬಾಗಿಲು ಓಪನ್ ಮಾಡಿದ.
ಅಪ್ಪ, ಅಮ್ಮ, ಅತ್ತೆ, ಮಾವನನ್ನು ನೋಡಿ ಒಮ್ಮೆಲೆ ಶಾಕ್ ಆದ. ಯಾರೇ ಅದು ಬಾಗಿಲಲ್ಲಿ ನಿಲ್ಲಿಸಿದ್ದೀರಾ ಎಂದು ಅಡುಗೆ ಮನೆಯಿಂದ ಹೊರಬಂದ ವೈಶಾಲಿಗೆ ತನ್ನ ಕಣ್ಣನ್ನೇ ನಂಬಲು ಸಾಧ್ಯ ಆಗಲಿಲ್ಲ. ಸಣ್ಣ ಧ್ವನಿಯಲ್ಲಿ ಒಳಬನ್ನಿ ಅಂದವನೇ ಎಲ್ಲರನ್ನೂ ಸೋಫಾದಲ್ಲಿ ಕೂರಲು ಹೇಳಿದ. ಆ ಪುಟ್ಟ ಮಗು ಅಪ್ಪನಿಂದ ಬಿಡಿಸಿಕೊಂಡು ಪುಟ್ಟ ಪುಟ್ಟ ಹೆಜ್ಜೆಯನ್ನಿಡುತ್ತಾ ಅತ್ತಿಂದಿತ್ತ ಓಡಾಡ್ತಾ ಇತ್ತು. ತನ್ನ ಮೊಮ್ಮಗಳೆಂದು ತಿಳಿದ ಮೇಲೆ ಅಜ್ಜ ಅಜ್ಜಿಯಂದಿರು ಪುಟ್ಟ ಮಗುವಿನ ಮೇಲೆ ಪ್ರೀತಿಯ ಸುರಿಮಳೆ ಹರಿಸಿದರು. ಅಲ್ಲೇ ನಿಂತಿದ್ದ ವೈಶಾಲಿ ಓಡಿ ಹೋಗಿ ತನ್ನ ತಂದೆ ತಾಯಿಯ ಕಾಲಿಗೆ ಬಿದ್ದು ಕ್ಷಮೆ ಯಾಚಿಸಿದಳು. ವಿನೋದ್ ಕೂಡ ತನ್ನ ತಂದೆ ತಾಯಿಯ ಬಳಿ ಕ್ಷಮೆ ಯಾಚಿಸಿದನು. ವೆಂಕಟರಾವ್ ಅವರು ಮಗನನ್ನು ತಬ್ಬಿ, ಅಂತಹ ತಪ್ಪು ನೀವು ಮಾಡಲಿಲ್ಲ, ಎಲ್ಲ ನಮ್ಮದೇ ತಪ್ಪು. ನಿಮ್ಮನ್ನು ಅರಿತು ನಡೆದಿದ್ದರೆ ಇಂದು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಹೌದು ಕಣಪ್ಪ, ಆವತ್ತು ನನ್ನ ಮಗಳು ನಿಮ್ಮ ಪ್ರೀತಿಯ ವಿಷಯ ತಿಳಿಸಿದಾಗ ನಾವು ಮುಂದೆ ನಿಂತು ನಿಮ್ಮ ಮದುವೆ ಮಾಡಿದಿದ್ರೆ ಇವತ್ತು ನೀವು ಈ ರೀತಿ ಅನಾಥರಾಗಿ ದೂರ ಬಂದು ಬದುಕುವ ಅವಶ್ಯಕತೆ ಇರಲಿಲ್ಲ. ಆದದ್ದೆಲ್ಲ ಕೆಟ್ಟ ಕನಸೆಂದು ಮರೆತು ಮುಂದೆ ಎಲ್ಲರೂ ಒಂದಾಗಿರೋಣ ಎಂದು ಅಳಿಯನನ್ನು ತಬ್ಬಿಕೊಂಡ್ರು. ನಮ್ಮನ್ನು ಕ್ಷಮಿಸಿ ಮಾವ, ಆವತ್ತು ಸಾಯುವ ನಿರ್ಧಾರ ಮಾಡಿ ಮನೆ ಬಿಟ್ಟು ಬಂದಿದ್ದೆ. ಆದರೆ ನನ್ನ ಪ್ರೀತಿಸಿದ ತಪ್ಪಿಗೆ ವೈಶಾಲಿಯ ಜೀವ ತೆಗೆಯುವುದು ನನಗೆ ಸರಿ ಕಾಣಿಸಲಿಲ್ಲ. ಸತ್ತು ಮಣ್ಣಾಗುವ ಬದಲು ಏನಾದರೂ ಸಾಧಿಸಿ ನಮ್ಮ ಬದುಕು ಕಟ್ಟಿಕೊಳ್ಳೋಣ ಎಂದು ಬೆಂಗಳೂರಿಗೆ ಬಂದೆ. ಶ್ರಮಪಟ್ಟು ದುಡಿದೆ. ಇವತ್ತು ನಾನು ಈ ಪರಿಸ್ಥಿತಿಯಲ್ಲಿ ಇರುವುದಕ್ಕೆ ನಿಮ್ಮ ಮಗಳೇ ಕಾರಣ. ಅವಳು ಕೊಟ್ಟ ಪ್ರೋತ್ಸಾಹದಿಂದಲೇ ನಾನಿವತ್ತು ಈ ಹಂತಕ್ಕೆ ಬಂದು ತಲುಪಿದ್ದೇನೆ. ಮುಂದೆ ಅಪ್ಪ, ಅಮ್ಮ, ಅತ್ತೆ, ಮಾವನ ಜೊತೆ ಒಂದೇ ಮನೆಯಲ್ಲಿ ಎಲ್ಲರೂ ಖುಷಿ ಖುಷಿಯಾಗಿ ಸಂಸಾರ ನಡೆಸಿದರು. ಪುಟ್ಟ ಮಗುವಿನ ಜೊತೆ ಆ ವೃದ್ಧ ಜೀವಗಳು ಎಲ್ಲವನ್ನೂ ಮರೆತು ಸಂತೃಪ್ತಿಯ ಜೀವನ ನಡೆಸಿದರು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.